ಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀಚರಣಕ್ಕೆ ವಂದಿಸುತ್ತಾ, ಕ್ರಿಯಾಶೀಲ ಗುರುಗಳಾದಂಥ ಗುರುಬಸವ ಪಟ್ಟದೇವರ ಶ್ರೀಚರಣಕ್ಕೆ ವಂದಿಸುತ್ತಾ, ಇಂದಿನ ಮರಣವೇ ಮಹಾನವಮಿ ಕಾರ್ಯಕ್ರಮದ ಒಂದು ಪತ್ರಿಕಾ ಗೋಷ್ಠಿ ಬಿಡುಗಡೆಯಾಗುತ್ತಿರುವ ಇಂದಿನ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರಾದಂಥ ಮಹಾಲಿಂಗದೇವರ ಶ್ರೀಚರಣಕ್ಕೂ ವಂದಿಸುತ್ತಾ,
ಪ್ರಭುಲಿಂಗ.
ಪ್ರಭುಲಿಂಗ ದೇವರ ಗುರುಗಳ ಶ್ರೀಚರಣಕ್ಕೂ ವಂದಿಸುತ್ತಾ, ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು.
ಹಾಂ, ಸಿಕ್ತಾ ಬಸ್ಸು? ಆಯ್ತು. ಶರಣು ಶರಣಾರ್ಥಿ.
ಇಂದು ಮರಣವೇ ಮಹಾನವಮಿ ಕಾರ್ಯಕ್ರಮವನ್ನು ಅಪ್ಪವರು ನಮ್ಗೆ ಇಂದಿನ ಈ ವರ್ಷದ ಅಧ್ಯಕ್ಷವನ್ನು ಆಯ್ಕೆ ಮಾಡಿದ್ದಾರೆ. ಹಿಂದೆ ನಾ ನಾ ಅಧ್ಯಕ್ಷ ಆಗಿದೆ ಅಂಥೇಳಿ ನನ್ನ ಒಬ್ಬಳಿಗೆ ಏನು ಈ ಕಾರ್ಯ ಮಾಡ್ಲಿಕ್ಕೆ ಇದು ಆಗೋದಿಲ್ಲ. ಅದಕ್ಕೆ ಸಹಕಾರ ಎಲ್ಲಕ್ಕಿಂತ ದೊಡ್ಡ ಶಕ್ತಿ ನಮ್ಮಲ್ಲಿ ಮಲ್ಲಮ್ಮ ನಾಗರಕೆರೆಯವರ. ಅವರು ನಾನು ಆಗೋದಿಲ್ಲ ರೀ, ನನಗೀಗೆಲ್ಲ ಎಕ್ಸಾಮು ಸ್ಕೂಲ್ದಾಗೆಲ್ಲ ಭಾಳ ವರ್ಕ್ ಅದ, ಕೆಲಸ ಅದ ಅಂದ್ರೆ ಅದ್ರ ಜೊತೆಗೆ ಇದನ್ನು ಮಾಡೋಣ, ನಾವೆಲ್ಲ ಇದ್ದೇವು, ನಾವೆಲ್ಲ ಸಹಕಾರ ಮಾಡ್ತೇವೆ ಅಂಥೇಳಿ ಮಲ್ಲಮ್ಮ ನಾಗರಕೆರೆಯವರು ಭಾಳ ನಮ್ಮನ್ನೆಲ್ಲ ಹುರಿದುಂಬಿಸಿ ನಮ್ಗೆ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿಕೊಳ್ಳೋಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು ಕೊಟ್ಟಿದ್ದಕ್ಕಾಗಿ ನಾನು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿಕೊಂಡಿದ್ದೇನೆ.
ನಾನು ಬಂತ ಬಸ್ಸು? ಹ್ಞೂ, ಬಂತಂದ್ರಪ್ಪ ನಡೀತದೆ. ಅದಕ್ಕೆ ಜಲ್ದಿ ಬರ್ರಿ ಅಂತ ನೀವು ಹೇಳಿದ್ರೆ ಕೇಳಲ್ಲ.
ಇದಕ್ಕೆ ಎಲ್ಲ ಗುರುಗಳು ಇದಕ್ಕೆ ಇದು ಮಾಡ್ತಾರೆ.
ಮ್ಯಾಲ ಹ್ಞೂ, ಬಂತ
ಅಪ್ಪವರು ನಮಗೆ ಏನೂ ಇದು ಮಾಡಲ್ಲ, ಆದರೂ ಸುಮ್ಮನೆ ನಾವು ನಿಮಿತ್ತ ಮಾತ್ರ ಒಂದು ಜವಾಬ್ದಾರಿ ಕೊಟ್ಟಾರ, ಓಡಾಡ್ಬೇಕಷ್ಟೇ. ಎಲ್ಲ ಹಿಂದೆ ಗುರುಗಳ ಶಕ್ತಿ ಅದ, ಗುರುಬಸವ ಪಟ್ಟದೇವರ ಶಕ್ತಿ.
नहीं ಬಿಟ್ಟೆ ನಾನೇ
ಅದಕ್ಕೆಲ್ಲ ಪೂರ ಮಾಲಿಂಗ ದೇವರಿಗೆ, ಶಾಂತಪ್ಪರಿಗೆ ಎಲ್ಲ ಅವರು ಇದು ಮಾಡೋಗ್ಯಾರ, ಅವ್ರದ್ದೆಲ್ಲ ಅದ.
ರೆಡಿ ಆಗಿ
ಸುಮ್ಮನೆ ನಮಗೊಂದು ಹೆಸ್ರಿಗೆ ನಮಗೊಂದು ಅದೊಂದು ಒಂದು ದೊಡ್ಡ ಸ್ಥಾನಕ್ಕೆ ಕಟ್ಟಿದಂಗೆ ನಮಗೊಂದು ಅವರೆಲ್ಲ ನಾವು ಹೆಣ್ಮಕ್ಳು ಮ್ಯಾ ವೇದಿಕೆ ಮೇಲೆ ಬರಲ್ಲ, ಬರಲಿ, ಎಲ್ಲರೂ ಹೆಣ್ಮಕ್ಳು ವೇದಿಕೆಗೆ ಬರಲಿ, ಎಲ್ಲ ಈ ಕಾರ್ಯಕ್ರಮ ಮಾಡ್ತೇವ್ರೆಲ್ಲ ಪುಸ್ತಕದಿಂದ ಅವರು ಬಂದಾರ.
ಅಟ್ಟ ಲೇಟ್ ಆತು, ಫಂಕ್ಷನ್ ಆತು, ಫಂಕ್ಷನ್ ಆತು.
ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ, ಎಲ್ಲ ಮಹಿಳೆಯರೇ ಮಾಡ್ತಾ ಇದ್ದೇವೆ. ಇದರಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಉದ್ಘಾಟಕರು, ಸಂಚಾಲನೆ, ನಾವೆಲ್ಲ ಮಹಿಳೆಯರಿಗೆ ಅಪ್ಪರು ಒಂದು ಒಟ್ಟು ಹೆಣ್ಮಕ್ಳು ಮುಂದೆ ಬರಲಿ. ದೊಡ್ಡಪ್ಪರದೊಂದು ಸಂಕಲ್ಪ ಇತ್ತು, ನಮಗೆಲ್ಲ ಹೆಣ್ಮಕ್ಳಿಗೆ ಅವರು ಅಕ್ಕ ಮಹಾದೇವಿ ಅಂಥೇಳಿ ನಮಗೊಂದು ಸಂಬೋಧನೆ ಮಾಡ್ತಾರೆ ಅಪ್ಪರು. ಆ ಮಟ್ಟಕ್ಕೆ ನಮ್ಗೆ ಒಂದು ಆಶೀರ್ವಾದ ಮಾಡಿದ್ದಕ್ಕಾಗಿ ನಾವು ಇಲ್ಲಿ ನಿಂತು ಮಠದಾಗ ನಿಂತು ನಾವು ಮಾತಾಡ್ಬೇಕಾದ್ರೆ ಚನ್ನಬಸವ ಪಟ್ಟದೇವರ ಶಕ್ತಿ. ಆ ಮಾತಾಡ್ಲಕ್ಕೆ ನಾವೇನು ಅದಕ್ಕೆ ಇದು ಇಲ್ಲ ಅಂದ್ರೂ ಚನ್ನಬಸವ ಪಟ್ಟದೇವರು ಅದಕ್ಕೆಲ್ಲ ಮುಂದೆ ಬಸವಲಿಂಗ ಪಟ್ಟದೇವ್ರನ್ನು ಸಹ ನಮಗೆಲ್ಲ ಹೆಣ್ಮಕ್ಳಿಗೆ ಗುರುಬಸವ ಪಟ್ಟದೇವರು ನಮಗೆ ಮಹಿಳೆಯರಿಗೆ ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾ ಇದ್ದಾರೆ. ಈಗ ನಮ್ಗೆ ಈ ಕಾರ್ಯಕ್ರಮನೇ ದಸರಾ ಕಾರ್ಯಕ್ರಮ ನಾವೆಲ್ಲ ಮನ್ಯಾಗ ದೇವಿ ಕೂಡಿಸಿ ಒಂಬತ್ತು ದಿವಸ ನಾವು ಅಲಂಕಾರ ಮಾಡಿ ದೇವಿ ಪೂಜೆ ಮಾಡ್ತೇವೆ. ಇಲ್ಲಿ ಏನು ಮಾಡ್ತೇವೆ ಮಠದಾಗ ನಾವು ಪುಣ್ಯಾಶ್ರಮದಲ್ಲಿ ಮಹಿಳೆಯರೇ ದೇವಿ ಒಂಬತ್ತು ದಿವಸ ಎಲ್ಲ ನಾವೇ ದೇವಿ ಆಗೋದು. ದಿನ ಒಬ್ರು ದುರ್ಗಾ ಮಾತೆಗೆ ಎಲ್ಲ ಯಾವ್ಯಾವ ಮಾತೆಗಳು ಮಾಡ್ತೇವಲ್ಲ, ಇಲ್ಲೆಲ್ಲ ನಾವು ಎಲ್ಲ ಶರಣೆಯರದ ಬಗ್ಗೆ ನಾವು ನಾವು ಯಾವ ದುರ್ಗಾ ಮಾತೆಗೆ ನೋಡಿಲ್ಲ, ಇಲ್ಲಿ ನಾವು ಜೀವಂತವಾದಂಥ ನಮಗೆ ಶರಣರು ಕೊಟ್ಟು ಹೋದಂಥ ಎಲ್ಲ ಮಹಿಳೆಯರದು ಮಹಿಳೆಯರ ಬಗ್ಗೆ ಒಂದು ಚಿಂತನೆ ಮಾಡ್ತೇವೆ. ಒಂದು ವಿಷಯ ಒಬ್ಬರದು ಈಗ ಸತ್ಯಕ್ಕ ಆಗ್ಬೋದು, ಅಕ್ಕ ನಾಗಮ್ಮ, ನೀಲಾಂಬಿಕೆ, ಗಂಗಾಂಬಿಕೆ ಎಲ್ಲ ಶರಣೆಯರ ಬಗ್ಗೆ ದಿನ ಒಬ್ಬೊಬ್ಬರದು ಉಪನ್ಯಾಸವನ್ನು ಒಳ್ಳೆ ಒಳ್ಳೆ ಉಪನ್ಯಾಸಕರಿಗೆ ಕರೆಸಿ ನಾವು ಉಪನ್ಯಾಸವನ್ನು ಮಾಡ್ತೇವೆ. ಇದೆಲ್ಲ ಕಾರ್ಯಕ್ರಮವನ್ನು ನಾವು ಮಹಿಳೆಯರೇ ಮಾಡ್ತೇವೆ. ಈ ಕಾರ್ಯಕ್ರಮಕ್ಕೆ ಒಂದು ಅಪ್ಪವರು ನಮಗೆಲ್ಲ ಒಂದು
ದಿನ ರೀ ಒಂಬತ್ತು ದಿನ ಎಲ್ಲರೂ ಮನೆಗೆ ಇದ್ದವರು ಎಲ್ಲರೂ ಬರಬೇಕು. ಒಂಬತ್ತು ಎಲ್ಲರೂ ಫೋಟೋ ಶೋ ಮೊದಲೇ ಇಟ್ಟಿದ್ದೇವೆ ಅಂತ ಹೇಳಿ, ಪೇಪರ್ ಪ್ರಕಟಣೆ ಫೋಟೋ ಶೋ ಮೊದಲು
ಹಾಂ ಒಂಬತ್ತು ದಿವಸ ಈಗ ಒಂದು ಇದೊಂದು ನಮ್ಮದು ಹಬ್ಬದ ಒಂದು ಹಾಂ ಹಾಂ ಈಗ ಇದೊಂದು ಹಬ್ಬದ ಸಡಗರ ನಮಗೆಲ್ಲ ಮಹಿಳೆಯರಿಗೆ. ನಾವು ಮನ್ಯಾಗ ಹ್ಯಾಂಗೆ ಒಂದು ದೇವಿಯನ್ನು ನಾವು ಆರಾಧನೆ ಮಾಡ್ತೇವೋ ಅದು ಒಂದು
ಐದು ಹದಿನೈದಕ್ಕೆ ಎಲ್ಲರೂ ಇರಬೇಕು ಫೋಟೋ.
ಹಾಂ ಅದಕ್ಕೆ ನಾವು ಇದಕ್ಕೆ ಏನು ಮಾಡಬೇಕು, ನಾವು ಹೆಚ್ಚಾಗಿ ಈಗ ನಾವೇ ಮಹಿಳೆಯರೇ, ನಾವೇ ದೇವತೆ ಅಂಥೇಳಿ ನಮ್ಮನ್ನೇ ಒಂದು ಉಚ್ಚ ಸ್ಥಾನಕ್ಕೆ ಅಪ್ಪರು ಒಂದಿದು ಒಂದು ನಮ್ಗೆ ಅವಕಾಶ ಕೊಟ್ಟಾರ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಒಬ್ಬರ ಸಂಗಟ ಹತ್ತು ಹತ್ತು ಮಂದಿಗೆ ಮಹಿಳೆಯರಿಗೆ ಕರ್ಕೊಂಡು ಬಂದು ಅಂದ್ರೆ ಮುಂದೆ ನಮಗೆ ಅನುಭವ ಆಗ್ತದೆ. ನಾವು ಮೊದಲು ದೇವ್ರು ಕೂಡಿಸ್ತಿದ್ದೆವು, ಘಟ ಕೂಡಿಸ್ತಿದ್ದೆವು, ಎಲ್ಲ ಮಾಡ್ತಿದ್ದೆವು. ಈಗೆಲ್ಲ ಬಿಟ್ಟಿದ್ದೇವೆ ನೋಡ್ರಿ. ನಾವು ಯಾವ ದೀಪ ಹಾಕಲ್ಲ, ಘಟ ಹಾಕಲ್ಲ, ಏನೂ ಹಾಕಲ್ಲ. ಒಂಬತ್ತು ದಿವಸ ಇದೇ ಕಾರ್ಯಕ್ರಮ. ಒಂದು ಶರಣೆಯರದೇ ಒಂದು ಅಪ್ಪರು ಹೇಳ್ಕೊಟ್ಟ ಮೇಲೆ ದೇವ್ರ ಮೇಲೆ ಜಗಲಿ ಮೇಲೆ ದೇವ್ರು ಇಟ್ಟಿಲ್ಲ, ಯಾವ ದೇವ್ರ ಘಟ ಹಾಕಲ್ಲ, ಏನೂ ಮಾಡಲ್ಲ, ಮತ್ತು ನಮ್ಗೆ ಏನೂ ಆಗಿಲ್ಲ, ಮತ್ತೆಲ್ಲ ಚಲೋ ಆಗ್ಯಾರ. ಅದು ನಮ್ಗೆ ಭಯ ಇರ್ತದೆ, ನಾವು ಬಿಟ್ಟೆವು ಏನಾಯ್ತೋ ಏನಿಲ್ಲ, ನಾವು ಘಟ ಹಾಕಿಲ್ಲ, ಅದಕ್ಕೆ ಮಕ್ಕಳಿಗೆ ಆರಾಮಿಲ್ಲ, ಹೀಗೆಲ್ಲ ನಮಗೆ ಮೂಢನಂಬಿಕೆ ಕಲ್ಪನೆಗಳವ. ಆ ಒಂಬತ್ತು ದಿವಸ ನಾವು ಮಾಡಿ ಆ ಗುಡಿ ಈ ಗುಡಿ ಓಡಾಡಪ್ಪ ಅದು ಒಂದು ಗ್ರಂಥ ಆಗಲಿ, ಆ ಶರಣರ ಬಗ್ಗೆ ಓದ್ಲಕ್ಕೆ ಟೈಮ್ ಸಿಗ್ತದೆ, ಅವ್ರ ಬಗ್ಗೆ ಓದ್ಲಕ್ಕೆ ನಮ್ಗೆ ಅವಕಾಶ ಅದ. ಅದೇ ಟೈಮಿನಲ್ಲಿ ನಾವು ಆ ಪೂಜೆ ಮಾಡ್ಕೋತಾ ಕೂಡೋದ್ರಲ್ಲೇ ನಮಗೊಂದು ಅಲ್ಲಿ ಓದ್ಲಕ್ಕೆ ಒಂದು ನಮ್ಗೆ ಟೈಮ್ ಸಿಗ್ತದೆ. ನಾವು ಓದ್ಬೋದು, ಗ್ರಂಥ ಓದ್ಬೋದು. ನಾವು ಓದಲಿಲ್ಲ ಅಂದ್ರೆ ಇನ್ನೊಬ್ಬರ ಅದಕ್ಕೆ ಅದು ವೇದಿಕೆ ಮಾಡ್ಯಾರ. ಅಲ್ಲಿ ಬಂದು ನಾವು ಆ ಶರಣರ ಬಗ್ಗೆ ನಾವು ಹಿಂಗೆ ಮಲ್ಲಮ್ಮ ಆರ್ ಪಾಟೀಲ್ ಅಂತವ್ರು ಒಳ್ಳೊಳ್ಳೆ ಅನುಭವಿಗಳಿಗೆ ನಾವು ಅದ್ರಾಗೆಲ್ಲ ಹೆಸರಿಕ್ಕಿದೆವು. ಅವ್ರದ್ದು ಬಂದು ನಾವು ಅಲ್ಲ ಅನುಭವ ಕೇಳ್ಕೊಂಡು ಆ ಶರಣರ ಬಗ್ಗೆ ನಾವು ಹಿಂದೆ ಶ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಹೆಂಗೆ ಇದು ಮಾಡ್ಯಾರೋ ಅದೇ ಒಂದು ನಾವು ತಿಳ್ಕೊಂಡು ಹೋಗೋಂಥದ್ದೇ ಒಂದು ನಮಗೆ ವೇದಿಕೆ ಅಪ್ಪವ್ರು ಅವಕಾಶ ಮಾಡಿಕೊಟ್ಟಾರ. ಅಪ್ಪವ್ರಿಗೂ ಮತ್ತು ಪ್ರತಿ ದಿವಸ ಫೋಟೋ ಪೇಪರ್ ನ್ಯೂಸ್ ಆಗ್ತದೆ, ಪ್ರತಿ ದಿವಸ ಲಾಸ್ಟಿಗೆ ಆಗ್ತಿತ್ತು. ಈ ವರ್ಷ ಏನು ಮಾಡ್ಯಾರ, ಮೊಟ್ಟ ಮೊದಲು ಐದು ಗಂಟೆಗೆ ಪೇಪರ್ ನ್ಯೂಸ್ ಮಾಡ್ಯಾರ. ಮೊಟ್ಟ ಮೊದಲು ಬಂದು ಎಲ್ಲರೂ ಫೋಟೋ ಪ್ರೋಗ್ರಾಮ್ ಆದ ನಂತರ ಕಾರ್ಯಕ್ರಮ ಸ್ಟಾರ್ಟ್ ಅದ. ಐದು ಗಂಟೆಗೆ ಎಲ್ಲರೂ ಅಲ್ಲಿ ಆಶ್ರಮದಲ್ಲಿ ಸೇರಬೇಕು. ಎಲ್ಲರೂ ಹೇಳ್ರಿ ತಮ್ಮ ತಮ್ಮ ಮನೆಯಲ್ಲಿ ಐದು ಗಂಟೆಗೆ. ಈಗ ಯಾರು ಫೋಟೋ ಉಳಿಸ್ಕೊಂಡಿರ್ತಾರೋ ಅವ್ರು ಐದು ಗಂಟೆಗೆ ಬಂದಲ್ಲಿ ಆಶ್ರಮದಲ್ಲಿ ಮೊಟ್ಟ ಮೊದಲು ಫೋಟೋ ಪ್ರೋಗ್ರಾಮ್ ಆದ ಆದ ನಂತರ ನಾವು ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ದಿನಾಂಕ ಇಪ್ಪತ್ತೆರಡಕ್ಕೆ ಪ್ರಾರಂಭ.
ಅದು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ವ ಎರಡು ಹತ್ತು ಎರಡು ಸಾವಿರದ ಇಪ್ಪ ಹಬ್ಬದ ದಿವಸ ತನಕ ನಮ್ಮ ಕಾರ್ಯಕ್ರಮ ಒಂದು ತಾರೀಕಿಗೆ ನಾವು ಇದು ಮಾಡ್ತೇವೆ. ಎರಡು ತಾರೀಕಿಗೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಪ್ಪವರೆಲ್ಲ ಬನ್ನಿ ಮಾಡೋ ಕಾರ್ಯಕ್ರಮ ಇರ್ತದೆ ಎರಡು ತಾರೀಕಿಗೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ಒಂದು ಎರಡು ಮಾತುಗಳನ್ನು ಅಪ್ಪರ ಚರಣಕ್ಕೆ ವಂದಿಸುತ್ತಾ ನಾನು ಶರಣು ಶರಣಾರ್ಥಿಗಳು.
ತಗೋರಿ, ನಿಂದ್ರಿ, ಆ ಕಡೆ ಹೋರಿ.
ನಿಂದ್ರಿ, ಎಲ್ಲರೂ ನಿಂದ್ರಿ ಅಣ್ಣ, ನಿಂದ್ರಿ. ಅರೇ, ನೀವು ಆ ಕಡೆ ನಿಂದ್ರಿ, ಗುರುಗಳ ಬಾಜು ನೀವು.
ಈ ಕಡೆ
ಬರ್ರಿ, ಈ ಕಡೆ ಬರ್ರಿ.
ನೀವು ಈ ಕಡೆ, ನೀವು ಈ ಕಡೆ.
ಹಿಂಗೆ ಹಿಂಗೆ ಇದೊಂದು ಫೋಟೋ ಇರ್ತದೆ.
ನೀವು ಅಪ್ಪವ್ರು ಬರ್ಬೇಕು. ಅಪ್ಪವ್ರ ಬಾಜು ಅಪ್ಪವ್ರ ಬಾಜು.
ಚಂದ ಬರ್ಬೇಕು ಫೋಟೋ.
ಜಾಗ ಮನೆ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಣ್ಣನವರಿಗೆ, ವೀರವೈರಾಗ್ಯನಿಧಿ ಅಕ್ಕ ಮಹಾದೇವಿಗೆ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ಶರಣರ ಮಾಡುವ ಕಾರ್ಯಕ್ಕೆ, ಮರಣವೇ ಮಹಾನವಮಿ ಕಾರ್ಯಕ್ಕೆ, ಕಲ್ಯಾಣ ಕ್ರಾಂತಿ ವಿಜಯೋತ್ಸವಕ್ಕೆ ಶರಣು ಶರಣಾರ್ಥಿ.
ಇಲ್ಲ ಇಲ್ಲ, ಬ್ಯಾಡ, ಮುಗೀತು. ನಾವು ಎಂಟು ಹೇಳಿದೆ ಈಗ.